ಭೇದ ಇಲ್ಲ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ಯೇಸು ಸ್ವಾಮಿ ಒಂದು ಸರ್ತಿ ನಂಬಿದ್ರೆ ಕಾಸ್ಟು ನಮ್ಮಲ್ಲಿ ಇರಬಾರ್ದು. ಇದೇ ಜಾತಿಗೆ ನಮ್ಮ ಮಕ್ಕಳನ್ನು ಕೊಡ್ತೀನಿ ಅಂತ ಇರಬಾರ್ದು. ಇದೇ ಧರ್ಮಕ್ಕೆ ಇದೇ ಧರ್ಮದ ಸೊಸೆಯನ್ನು ಮಾಡ್ಕೋತಾನೆ ಅಂತ ಇರಬಾರ್ದು. ಅಲ್ಲೆಲೂಯ. ಅಂದ್ರೆ ಇದ್ದು ನಾವು ಕಾಷ್ಟದಲ್ಲೇ ಇದ್ದೀವಿ ಅಂತಾರೆ, ಪರಲೋಕ ರಾಜ್ಯ ನಮಗಿಲ್ಲ. ಇದೆಲ್ಲ ಬಿಟ್ಟು ಬಿಡ್ಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಇದೆಲ್ಲ ನಾವು ಏನ್ ಮಾಡ್ಬೇಕು? ಬಿಟ್ಟು ಬಿಡ್ಬೇಕು. ಹಾಲೆಲೂಯ. ಇದೆಲ್ಲ ಬಿಟ್ಟಾಗಲೇ ನಮಗೆ ಎಂಟ್ರಿ ಇಲ್ಲಿ. ದೇವರಲ್ಲಿ ಕಾಸ್ಟ್ ನೋಡಿ ಕರ್ಕೊಳಂಗಿಲ್ಲ ಪರಲೋಕದಲ್ಲಿ. ದೇವರ ನಾಮಕ್ಕೆ ಸ್ತೋತ್ರ. ನಮ್ಮ ಮುಖ ನೋಡಿ, ನಮ್ಮ ಸೌಂದರ್ಯ ನೋಡಿ ಪರಲೋಕದಲ್ಲಿ ಕರ್ಕೊಳಂಗಿಲ್ಲ. ನಾವು ಎಷ್ಟು ಕ್ಲಿಯರ್ ಆಗಿದ್ದೀವಿ ಅನ್ನೋದನ್ನು ನೋಡಿ ಅಲ್ಲಿ ಕರ್ಕೊಳ್ತಾರೆ. ಹಾಲೆಲೂಯ.
Amen. Amen.
ನಾನು ಮಾತ್ರ ಅದ್ರಾಗಿಂದೆಲ್ಲ ಬಂದಿದ್ದೀನಿ. ನನಗೆ ಯಾವುದ್ರ ಮೇಲೇನೂ ಆಸೆ ಇಲ್ಲ.
Amen.
ನಾನು ಹಿಂದೆ ಸತ್ರು ಕೂಡ ಓಕೆ. ಹಾಲೆಲೂಯ. ನಾನು ಮನ್ಯಾಗ ಹೇಳ್ ಸಾಯ್ತೀನಿ, ನಾನು ಸತ್ರು ಕೂಡ ನೀವು ಯಾರು ಯೇಸು ಸ್ವಾಮಿನ ಬಿಡ್ಬೇಡಿ. ಎಲ್ಲ ಜನ ಅನ್ಬೋದು, ನೀವು ಯೇಸು ಸ್ವಾಮಿ ನಂಬಿದ್ದೀರಿ, ಯಾಕೆ ನಿನ್ನ ಗಂಡ ಸತ್ತ, ಯಾಕೆ ನಿನ್ನ ಹೆಂಡತಿ ಸತ್ರು, ಯಾಕೆ ನಿನ್ನ ಮಗ ಸತ್ತ? ಏಯ್, ಸಾವು ಬದುಕು ಯಾರಿಗೆ ತಪ್ಪಿದ್ದಲ್ಲ, ಎಲ್ಲರಿಗೆ ಸಾವಿದೆ. ಹಾಲೆಲೂಯ. ಸಾವು ಹುಟ್ಟು ಎಲ್ಲರಿಗಿದೆ, ಎಲ್ಲರಿಗಿದೆ. ನಿಮ್ಮ ಮನೆಯಾಗ ಯಾರಾದ್ರೂ ಸತ್ರು ಕೂಡ ಯೇಸು ಸ್ವಾಮಿನ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಯೇಸು ಸ್ವಾಮಿ ಹಿಂದೆ ಹೋಗೋದಕ್ಕೆ ಹೋಗ್ಬೇಡ್ರಿ. ಒಂದು ವಾರ ಸಭೆ ತಪ್ಪಿಸಿಕೊಂಡು ಹೋಗ್ಬೇಡ್ರಿ. ಹಿಂದೆ ತಪ್ಪಿಸಿ ಹಿಂದೆ ಸತ್ರೆ ನಾಳಿನ ವಾರನೂ ಸಭೆಯಲ್ಲಿ ಎಂಟ್ರಿ ಆಗ್ಲಿ. ಅದು ಪರಲೋಕ ರಾಜ್ಯಕ್ಕೆ ನೀವು ಸಿದ್ಧರಾಗಿದ್ದೀರ ಅಂತ ಅರ್ಥ. ಇಲ್ಲಾಂದ್ರೆ ಚರ್ಚ್ಗೆ ಹೋದ್ವಿ, ಆರಾಧನೆ ಮಾಡಿದ್ವಿ, ಸ್ತುತಿ ಮಾಡಿದ್ವಿ, ಯಾಕೆ ನನ್ನ ಮಗ ಸತ್ತ, ಯಾಕೆ ನನ್ನ ಹೆಂಡತಿ ಸತ್ತ, ಯಾಕೆ ನನ್ನ ಗಂಡ ಸತ್ತ, ಯಾಕೆ ನಮಗೆ ಹಿಂಗಾಕಾಯ್ತು, ಮುಖ ಕುದುರಿಸಿಕೊಂಡು ಮನೆಯಲ್ಲಿ ಕುಂಡ್ರದು ಇದು ದೇವರ ರಾಜ್ಯ ಅಲ್ಲ. ಹಾಲೆಲೂಯ. ಇದು ದೇವರ ರಾಜ್ಯ ಅಲ್ಲ. ಹಾಲೆಲೂಯ. ಮನೆಯಾಗ ಏನೇ ಸಮಸ್ಯೆಗಳು ನಡೀಲಿ, ಮರುವಾರನೇ ಸಭೆಯಲ್ಲಿ ಇರ್ಬೇಕು ನಾವು. ಅದೇ ದೇವರ ರಾಜ್ಯ, ಅದೇ ನನ್ನ ಹಿಂಬಾಲಿಸ್ತಿರ್ತಾರೆ. ಹಾಲೆಲೂಯ. ಇದೆಲ್ಲ ನಿಮ್ಮ ಒಳ ತಲೆಯಲ್ಲಿ ಸೆಟ್ ಆಗಲಿ. ನಾನು ಹೇಳಿದಂತ ಈ ಮಾತು ತಲೆಯಲ್ಲಿ ಸೆಟ್ ಆಗಲಿ. ಇಲ್ಲ ಅಂದ್ರೆ ನನ್ನ ಹೆಂಡತಿ ಯಾಕೆ ಸತ್ರು ಅಂತ ಗಂಡ ಸಭೆಗೆ ಬರುವುದನ್ನೇ ಬಿಡ್ತಾನೆ. ಇಲ್ಲ, ಹೆಂಡತಿ ಸತ್ರು, ಗಂಡ ಸತ್ರು, ಮಕ್ಕಳು ಸತ್ರು, ನಮ್ಮನ್ನು ರಕ್ಷಿಸುವನು ದೇವರಿದ್ದಾನೆ, ನಮ್ಮನ್ನು ಕಾಪಾಡುವನು ದೇವರಿದ್ದಾನೆ. ಅಲ್ಲಲ್ಲಿ ಯಾವುದು ನಮ್ಮನ್ನು ಕೈ ಹಿಡಿಯುವುದಿಲ್ಲ. ಅಲ್ಲಲ್ಲಿ ಅದಕ್ಕೋಸ್ಕರ ಯೇಸು ಸ್ವಾಮಿಯನ್ನು ನೀವು ಬಿಟ್ಟು ಹಿಂಜರಿದು ಹೋಗ್ಬೇಡ್ರಿ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದೆ ಸತ್ರು ಕೂಡ ನಮಗೆ ಪರಲೋಕ ಇದೆ, ಏನು ಇದಿಲ್ಲ, ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ವಯಸ್ಸಾಗಿ ಸಾಯ್ಬೇಕಂತ ಇಲ್ಲ. ಹಾಗೆ ಹಿಂದೆ ನಾವು ಸತ್ತು ಹೋದ್ರು ಕೂಡ ನಮಗೆ ಪರಲೋಕ ಇದೆ. ಪರಲೋಕ ಯಾವಾಗಿದೆ? ಆತನನ್ನು ಎದುರು ನೋಡುವಂತವರಿಗೆ, ಎದುರು ನೋಡಂತವರಿಗೆಲ್ಲ.
ಹಾಲೆಲೂಯ. ನೀವು ಕೆಲಸದಲ್ಲಿ ಕಷ್ಟಪಟ್ಟು ನೀವು ಸತ್ತರೆ ಪರಲೋಕ ಇಲ್ಲ. ಹಾಲೆಲೂಯ. ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ ಸಾಯಬೇಕು, ಯೇಸುವಿಗಾಗಿ ಸಾಯಬೇಕು, ಹಿಂಸೆಗೆ, ಯೇಸುವಿನ ನಿಮಿತ್ತವಾಗಿ ಹಿಂಸೆಗೆ ಒಳಗಾಗಿ ಸಾಯಬೇಕು. ಆವಾಗ ನಮಗೆ ಪರಲೋಕ. ಹಾಲೆಲೂಯ. ಇಲ್ಲಾಂದ್ರೆ ದುಡಿದು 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 ಸತ್ತ ಪರಲೋಕ ಇಲ್ಲ, ನರಕ. ಹಾಲೆಲೂಯ. ಪ್ರಾರ್ಥನೆ ಇಲ್ಲ, ಆರಾಧನೆ ಇಲ್ಲ, ಸಭೆಗೆ ಬರುವುದಿಲ್ಲ, ದೇವರನ್ನಾಗಿಲ್ಲ, ದೇವರ ಹೆಸರು ಎತ್ತೋದಿಲ್ಲ, ದುಡಿದು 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 ಸಾಯ್ತಿ, ನಿನಗೆ ಪರಲೋಕ ಇಲ್ಲ, ಡೈರೆಕ್ಟ್ಲಿ ನರಕ. ಹಾಲೆಲೂಯ. ಆಮೇಲೆ ದೇವರು ನಿಮ್ಮನ್ನು ಆಶೀರ್ವದಿಸಿ.